ಇದು ಬರಸಿಡಿಲು ಬಂದು ಎದೆಗೆ ಅಪ್ಪಳಿಸಿದ್ರು ಕೂಡ ಈ ಬಡವರ ಮೇಲೆ ನಿನಗೆ ಕರುಣೆ ಇಲ್ವಾ ತಂದೆ? ಹೇಳು ತಂದೆ, ಹೇಳು. ನಾನೇನ್ ತಪ್ಪು ಮಾಡಿದೆ ಅಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದೆಯಾ? ನನ್ನ ಗಂಡ ಜೈಲು ಅಪವಾದ ಸೇರಿದ್ದಾರೆ ಅಂತ ಜೈಲಿಗೆ ಹೋಗಿ ಅವ್ರನ್ನ ಬಿಡಿಸ್ಕೊಂಡು ಬರ್ಬೇಕು ಅಂತ ಹೋದ್ರೆ ಯಾರೋ ಪುಣ್ಯಾತ್ಮರು ಬಂದು ಅವ್ರನ್ನ ಬಿಡುಗಡೆ ಮಾಡಿ ಕರ್ಕೊಂಡು ಹೋಗಿದ್ದಾರಂತೆ. ಎಲ್ಲಿ ಹೋಗಿದ್ದಾರೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಜೈಲಿಂದ ಬಂದ್ಮೇಲೆ ಮರಳಿ ಹೆಂಡತಿ ಮುಖ ನೋಡೋದಕ್ಕೆ ಬರ್ತಾರೆ ಅಂದ್ರೆ ಅಪವಾದ ಹೊತ್ತು ಮನೆಗೆ ಬರ್ದೆ ಎಲ್ಲಿ ಹೋದ್ರು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಅಯ್ಯೋ ದೇವ್ರೆ, ನಾನೀಗ ಏನ್ ಮಾಡ್ಲಿ, ಎಲ್ಲಿ ಅಂತ ಹೋಗ್ಲಿ? ಮಗ ಒಂದು ಕಡೆ, ತಾಯಿ ಒಂದು ಕಡೆ, ತಂದೆ ಒಂದು ಕಡೆ. ಇನ್ನು ಮೈದನ ನೋಡಿದ್ರೆ ಹೆಂಡತಿಯ ಮಾತನ್ನು ಕೇಳ್ತಾ ಹೆಂಡತಿ ಗುಲಾಮನಾಗಿ ಬಿಟ್ಟಿದ್ದಾನೆ. ಅಂದಾಗ ನಾನು ಏನ್ ಮಾಡ್ಲಿ, ಎಲ್ಲಿ ಅಂತ ಹೋಗ್ಲಿ? ಇಲ್ಲ, ನನ್ನ ಗಂಡನನ್ನು ಹುಡ್ಕೊಂಡು ಬರೋವರೆಗೂ ನಾನ್ ಮಾತ್ರ ಮರಳಿ ಮನೆಗೆ ಹೋಗೋದಿಲ್ಲ. ಎಷ್ಟು ದಿನ ಆದ್ರೂ ಅವ್ರನ್ನ ಹುಡ್ಕೊಂಡೇ ಬರ್ತೀನಿ. ಕಂದ, ನಾನ್ ಬರೋವರೆಗೂ ನೀನ್ ಮಾತ್ರ ನಿನ್ ಚಿಕ್ಕಪ್ಪನ ಮನೆಯಲ್ಲೇ ಇರಪ್ಪ, ಎಲ್ಲೂ ಹೋಗ್ಬೇಡ. ಕಂದ, ನೀನ್ ಮಾತ್ರ ನಿನ್ ಚಿಕ್ಕಪ್ಪನ ಮನೆಯಲ್ಲೇ ಇರು. ನಿಮ್ಮ ತಂದೆನ ಹುಡ್ಕೊಂಡು ಆದಷ್ಟು ಬೇಗ ಬಂದ್ಬಿಡ್ತೀನಪ್ಪ, ಆದಷ್ಟು ಬೇಗ ಬಂದ್ಬಿಡ್ತೀನಿ.
ಸೋರುತಿಹದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತಿಹದು ಮನೆಯ ಮಾಳಿಗೆ.
ನಮಸ್ಕಾರಪ್ಪ ಚೆನ್ನಪ್ಪ ಮಾವ. ಹುಡುಕಿ ಹುಡುಕಿ ಸಾಕ್ ಸಾಕಾಗಿ ಮೈಯಾನ ಸೊಕ್ಕೆಲ್ಲ ಸೊರಗಿ ಸುಣ್ಣಾದವು. ಎಲ್ಲದವು ಮಾವ ನಿನ್ನ ಎರಡು ಪಾದ್ನ?
ಯಾಕೆ ಹೋತಮ್ಮ?
ಸಟ್ನ ಜೋಡಸು, ದೀಡ್ ನಮಸ್ಕಾರ ಹಾಕಿ ನಿನ್ನ ಮಗಳ ಕಟ್ಕೊಂಡು ಪಾಪಿಗೆ ಪಾಪ ಕಳ್ಕೊತೀನಿ ಮಾವ, ಪಾಪ ಕಳ್ಕೊತೀನಿ.
ಯಾಕೆ ಹೋತಮ್ಮ, ಯಾಕೆ ಹಂಗ್ಯಾಂಗ ಮಾತಾಡತಿ, ಶಟ್ಕೊಂಡಾಗತಿ? ಯಾಕ ಏನಾತ ಹೇಳಿ ಹೇಳು ಮರ.
ಪ್ರೀತಿ ತುಂಬಿ ಉಕ್ಕಿ ಹರಿದಾಡಕತ್ತೈತಿ ಮಾವ, ಹರಿದಾಡಕತ್ತೈತಿ.
ಹಾ, ಅದಕ್ಕ ನನ್ನ ಮಗಳಿಗೆ ನೋಡಿ ನೋಡಿ ಭಾಳ ನೆಟ್ ಎಲ್ಲಿ ಅದಾಳ ಏನು ಸುದ್ದಿ ಅಂತ ನನಗರೆ ಹೊಟ್ಟೆ ಸಂಕಟ ಆದಾಗಂತಿದ್ದ ಪಾದಮ. ಅದಕ್ಕ ನನ್ನ ಮಗಳು ಕರ್ಕೊಂಡ್ ಬಂದಿದ್ದೆ ನೆಕ್ಕಿಗೆ ಒಬ್ಬವನ ಬಂದಿದ್ದಿ.
ಆಗ ಬತ್ತು ನೋಡಲೆ ಬಿಜಾಪುರ್ ಗೋಲ್ಗುಮಟ ಅಲ್ಲಿ ನೋಡವಮ್ಮ, ಬರ್ತು ನೋಡು ಬಿಜಾಪುರ್ ಗೋಲ್ಗುಮಟ.
ಅಬ್ಬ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  ದೊಡ್ಡದಕ್ಕೆ ಹೆಂಗ್ ತಯಾರು ಮಾಡ್ಯಪ್ಪ ನೀನು.
ಅವ್ವಾ ಬತ್ ನನ್ನ ಮಗಳು. ಯಾವ ಏ ನೀವು ಮೌನ ಏನಿದು?
ಆ ಏನ್ ಕಾಣಿಸಲ್ಲ ನಿನ್ ಕಣ್ಣಾಗ?
ಹ್ಮ್ ಹಂಗಿಲ್ಲ ನೀವು ಮೌನ.
ಆ
ಇದು ಎಷ್ಟನೇದೇವ ಅಂತ ಕೇಳ್ದ ನೀವು ಮೌನ.
ಇದ ಹದಿಮೂರನೇದು.
ಹ್ಮ್ ಯವ್ವಾ, ಅವ್ ಹೆಸರು ಹೇಳು.
ಏನಂತ?
ಹೌದ್ರ ಹೆಸರು ಹೇಳವ್ವ, ಏನೇನಿಟ್ಟಿ ಅಂತ.
ನನ್ ಮಕ್ಕಳ ಹೆಸರ January, February, March, April, May, June, July.
ಹ್ಞೂನವ್ವ. ಮತ್ತ ಮುಂದಿನ
ಮುಂದಿನ ಮುಂದೆ ಹೆಸರು ಹಿಡ್ದೈತಿ.
ಬಾ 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 ಬಾ.
ಇನ್ನ ಹೊಟ್ಯಾಗೈತ್ಲೆ ಹೊರಗ್ ಬಂದಿಲ್ಲ, ಬಂದ್ ಬರಲ್ಲ ಹೆಸರು.
ಹೌದಾ?
ಇನ್ನು ಮ್ಯಾಲ ನಿನ್ನ ಮಗಳ ಮಾರಿ ಪರ್ಮನೆಂಟ್ ನೋಡ್ಕೋತ ಕುಂತು ಬಿಡು ಮಾವ, ಕುಂತು ಬಿಡು.
ಅಲ್ಲಪ್ಪ ಇದೇನ್ ಹಡಿತಿಲ್ಲ, ನಮ್ಮ ಹುಲ್ಲೂರ್ ಬಸಪ್ಪ ಮಾಮನ ಹೆಸರ ಇಡ್ತೇನೆ.
ಹ್ಮ್ ಯೋ ಹೂವಾ ಶಿವ.
ಆ ಮತ್ತ ಅವನ್ಗತ್ತ ಊರ್ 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 ತಿರ್ಗಾಡ್ಕೊತ ಹೋಗ್ಬೇಕಲ್ಲ.
ಹ್ಮ್ ಹ್ಮ್ ಯವ್ವ ಮಗಳ, ಹಂಗಿತ್ತಪ್ಪ ಅಂತಂದ್ರ ನೀವು ಏನು ತಿಂಗಳಿಗೆ ಒಂದು ತೆಗೆದಿರಿ ಏನು ವರ್ಷಕ್ಕೆ ಒಂದು ತೆಗೆದಿರಿ ಗೊತ್ತಾಗವಲ್ದು.
ಬಾ. ಹ್ಮ್ ಯಪ್ಪ, ತಿಂಗಳಿಗೆ ಒಂದಾದ್ರ ಏನು, ಎರಡಾದ್ರ ಏನು, ಹೆಂಗ್ರಿ ಹೇಳ್ರಿ?
ನಿಂತಾಳ ನೋಡು ಹಂದಿ ಜೊತೆಗೆ ಕೇಳಾಕಿನ.
ಆ ನಂದ್ ಒಬ್ಬಾಕಿದ ತಪ್ಪೈತೆ, ನಿಂದು ತಪ್ಪೈತೆ ಇದ್ರಾಗ ಅಂದಿ ಜೊತೆಕೆತ್ತ.
ಲೇ ತಮ್ಮ, ಇರ್ಲಿ ಬಿಡ್ಲೆ. ಹೆಂಗಾದ್ರೂ ನನ್ನ ಮಗಳಿಗೆ ನನ್ನ ಮನ್ಯಾಗ ಬಿಡ್ತಾ ಅಂತ ಇರುತ್ತಲ್ಲ, ಯಾವತ್ತಾದ್ರೂ ಬಳ್ಳಿಗೆ ಗಿಡಕ್ಕೆ ಬಳ್ಳಿ ಲೇ ತಮ್ಮ, ಯಾವತ್ತಾದ್ರೂ ಗಿಡಕ್ಕೆ ಮಾನ್ಕೆ ವಜ್ಜ ಹಾಕ್ಯವನಪ್ಪ, ಆದ್ರೆ ಬಳ್ಳಿ ಬಾ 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 ಬಾ.
ಯಪ್ಪ, ಇವ್ ನಿನ್ ಮೊಮ್ಮಕ್ಳು ಉಳ್ದುದೆಲ್ಲ ಅಂಗನವಾಡಿಗೆ ಹೋಗ್ಯಾವ.
ಹಾ ಹೌದಾ?
ಆ ಒಂದ್ ನಾ ಕೆಲವೊಂದ್ ಹುಡುಗರು ನಾಟಕ ನೋಡಾಕತ್ಯಾವ.
ಯವ್ವ ಇದು ತಿಗರ್ಸ್. ಹಾ
ಹಾ ಇವೆರಡ ನನ್ ಕೈಗೆ ಸಿಕ್ಕಾವ.
ಕೇಳಿದ್ರ ನಿನಗ ದಿಕ್ಕ ತಪ್ಪೈತಿ.
ಹಾ
ಯಾವ ಮುಹೂರ್ತದಾಗ ಹಡಿದಿದೋ ಈ ಮಗಳನ್ನು. ಅಲ್ಲೇ ನಿಂತಾಳಲ್ಲ, ಅಕ್ಟೋಬರ್ ಬಗಲಂದು, ನವೆಂಬರ್ ಹೊಟ್ಟೆಂದು, ಡಿಸೆಂಬರ್.
ಯವ್ವ ಮಗಳ, ಇರ್ಲಿ ಯವ್ವ ಮಗಳ, ಏನಕ್ಕಿರ್ಲಕ್ಕ ನೀವು ಇವಾಗ ತೊಗೊಂಡ್ ಕಿಸಿದ ಅಲ್ಲಿ ಗಿಡದ ತೆಳಗನ ಗೋಟಿ ಆಡ್ಕೋಟ್ ಕುಂಡಿರ್ತೀವ, ನೀವು ಸಾವಕಾಶ ಬರ್ರಿ ಅವ.
ವಾ ಹಾ ಹಾ
ನೋಡವ್ವ, ಇದು ತುಂಬುದು ಒಡರೈತಿ ಅವ್ವ, ಸ್ವಲ್ಪ ಸಾವಕಾಶ ಬರ್ರಿ ತಮ್ಮ.
ವಾ
ಹ್ಮ್ ಬಸಕ್ರ ಮಾಸ್ತರ್ ಅಂದಾಗ ಏನಂತಾರ ಹಂಗ ಆಗ್ಬಾರ್ದಪ್ಪ.
ತಲೆ ಬದರ್ತಾರ ನೋಡವ
ನಾ ಇವಕ್ ಒಯ್ಲಿಪಿ.
ನಾವೆಲ್ಲ ಡಾಕ್ಟ್ರಿಗೆ ಇಟ್ಟಿದ್ದೇವಲ್ಲಿ.
ಹಾ ನೀವು ಬರ್ರಿ, ಇವ್ ತೊಗೊಂಡು ಹೋತ. ಹಾ ಏ ನಡ್ರಿ.
ಆಡ್ಸ್ಕೊತ ಗಿಡ ತಳಿ ಕುಂಡ್ರು, ನಾವು ಬರ್ತೇವ್.
ರೀ. ಬರ್ರಿ, ಇಬ್ರು ಹಾಡ್ಕೋತ ಕುಣ್ಕೋತ ಅಕ್ಕಲ್ ಕೋಟಕ ಹೋಯ್ ಬರ್ರಿ.
ಹೇಳು. ಹಾ, ನಡಿ ಹೋಗಿ ಬರನಿ.
ಹ್ಮ್.
ಹಾ, ಹೊಡ್ರಿ ಮಾಸ್ತರ ಅಂತ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಾಗಿ ನಿನ್ನ ದೂರ.
ನಿನ್ನ ಸಲುವಾಗಿ ತಂದೆ ತಾಯಿಗಾಗಿ ನಿನ್ನ ದೂರ ಕನಸಿನಾಗ ಕರದಂಗ ಕಡಿತಿಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಡಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಲಾ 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 ಲಾ.
ಸಿದ್ದಾರಾಮ್ ಕಲ್ಲಪ್ಪ ಬಿರಾಜ್ದಾರ್ ಇವರು ಸಂತೋಷನ ಪಾತ್ರಕ್ಕೆ ಶಂಬರ್ ರೂಪಾಯಿ ಕೊಟ್ಟಿದ್ದಾರೆ. ಸಂತೋಷನ ಪಾತ್ರ ಸ್ವೀಕರಿಸಬೇಕು.